ಸ್ಟಾಕ್ ಮಾರ್ಕೆಟ ಇವತ್ತು ಯಾವ ರೀತಿಯಾಗಿ ಮೂವ್ ಆಕೈತೆ ಅಂತ ತಿಳ್ಕೊಬೇಕಂದ್ರೆ ನಾವು ಪ್ರೀವಿಯಸ್ ಡೇದ್ದು ಕೂಡ ಒಂದು ಚಾರ್ಟ್ ಅನಾಲಿಸಿಸ್ ಮಾಡಬೇಕಾಕೈತಿ. ಆದ್ದರಿಂದ ನಾನು ನಿಫ್ಟಿ ಫಿಫ್ಟಿ ಚಾರ್ಟ್ ಓಪನ್ ಮಾಡಿದ್ದೇನೆ. ಇಲ್ಲಿ ಇಲ್ಲಿ ನೋಡ್ಬೋದು ನಾವು ಪ್ರೀವಿಯಸ್ ಡೇ ಅಂದ್ರೆ ಹದಿನೆಂಟನೇ ತಾರೀಕು ಅಂದ್ರೆ ಶುಕ್ರವಾರದ ಒಂದು ಚಾರ್ಟ್ ಐತಿ. ಇಲ್ಲಿ ಒನ್ ಡೇ ಓಪನ್ ಮಾಡ್ತಾನೆ. ಒನ್ ಡೇ ಓಪನ್ ಮಾಡ್ರೆ ನಮಗೆ ಲೋ ಎಷ್ಟು ಸಿಕ್ಕೈತಿ ಅಂತ ಚೆಕ್ ಮಾಡ್ಬೇಕಾಕೈತಿ. ಆನಂತರ ಹೈ ಎಷ್ಟ, ಆನಂತರ ಕ್ಲೋಸ್ ಎಷ್ಟಕ್ಕಾಗೈತಿ ಅಂತ ತಿಳ್ಕೊಳ್ಳೋಣ. ಈಗ ನಾವು ಸಿಂಪಲಾಗಿ ನೋಡ್ಬೋದು ಇಲ್ಲಿ ನಮ್ಗೆ ಒಂದು ಓಪನ್ ಎಷ್ಟಕ್ಕಾಗೈತಿ, ಇಪ್ಪತ್ನಾಲ್ಕು ಸಾವಿರದ ಒಂದು ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಎಪ್ಪತ್ತೆರಡಕ್ಕೆ ಓಪನ್ ಆಗೈತಿ. ಆನಂತರ ಹೈ ಎಷ್ಟಕ್ಕೆ ಮಾಡೈತಿ, ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಎಪ್ಪತ್ನಾಲ್ಕು ಅಂದ್ರೆ ಎರಡು ಎರಡು ಪಾಯಿಂಟ್ ಹೈ ಹೋಗಿತ್ತು. ಆನಂತರ ಲೋ ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಅರವತ್ತ್ಮೂರು. ಆನಂತರ ಕ್ಲೋಸ್ ಎಷ್ಟಕ್ಕಾಗೈತಿ ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಅರವತ್ತೈದಕ್ಕೆ ಬಂದ ಕ್ಲೋಸ್ ಆಗೈತಿ. ಅಂದ್ರೆ ಸಿಂಪಲಾಗಿ ನೋಡ್ಬೋದು ನಾವು ಇಲ್ಲೇ ಡೌನ್ ಟ್ರೆಂಡ್ ಐತಿ. ಅಂದ್ರೆ ಸಿಂಪಲಾಗಿ ಗುರ್ತಾಗೈತಿ ಓಪನ್ ಎಷ್ಟಕ್ಕಾಗಿಲ್ಲ ಅದ್ರ ಮ್ಯಾಗ್ಕಿಂತ ನಾವು ಏನರ ಅದ್ರ ಕೆಳಗೆ ಏನರ ಇದು ಕಂಡ್ರೆ ನಾವು ಆಬ್ವಿಯಸ್ಲಿ ಹೇಳ್ತೇವೆ ಅದು ಡೌನ್ ಟ್ರೆಂಡ್ ಅಂತೇಳಿ. ಇಲ್ಲಿ ಕೂಡ ಡೌನ್ ಟ್ರೆಂಡ್ ಐತಿ. ಒನ್ ಡೇ ಚಾರ್ಟ್ ನೋಡ್ರೆ ಇಲ್ಲಿ ನಾನು ಐದು ನಿಮಿಷದ ಕ್ಯಾಂಡಲ್ಸ್ ತೆಗಿತೇನೆ. ಇದು ಒಂದು ನಿಮಿಷದ ಐತಿ. ಐದು ನಿಮಿಷದ ಕ್ಯಾಂಡಲ್ಸನ್ನು ತೆಗೆದ ಒನ್ ಡೇದಿಟ್ರೆ ಗುರ್ತಾಗೈತೆ ನಮ್ಗೆ. ಓಕೆ, ಇದು ಒನ್ ಡೇದು ಐತಿ. ಐದು ನಿಮಿಷದ ಕ್ಯಾಂಡಲ್ಸ ಇಲ್ಲಿಂತ್ರ ಐದು ನಿಮಿಷದ ಕ್ಯಾಂಡಲ್ಸ್ಗಳು ಅದಾವು. ಇಲ್ಲಿ ನಾವು ನೋಡೋದಾದ್ರೆ ಸಿಂಪಲಾಗಿ ನೋಡ್ರಿ, ಇಲ್ಲಿಂತ್ರ ಏನೈತಿಲ್ಲ, ಇಲ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಆಗೈತಿ. ನಾನು ಹೈಲೈಟ್ ಮಾಡ್ತೇನೆ. ಏನು ಇಲ್ಲಿ ಗ್ರೀನ್ ಕ್ಯಾಂಡಲ್ ಆಗೈತಿಲ್ಲ, ಈ ಕ್ಯಾಂಡಲ್ ಆದ ನಂತರ ಉಳಿದಿದ್ದು ಎಲ್ಲ ಅಂದ್ರೆ ಇನ್ನು ಮಿಕ್ಕಿರುವ ಕ್ಯಾಂಡಲ್ಗಳೆಲ್ಲ ಒಂದು ಬೇರಿಶ್ ಕ್ಯಾಂಡಲ್ಗಳು ಅದಾವ. ಅಂದ್ರೆ ಒಂದು ಪೂರಾ ಡೌನ್ ಟ್ರೆಂಡ್ ನೋಡೋಕೆ ಸಿಕ್ಕೈತೆ ನಮಗಿಲ್ಲಿ. ಇಲ್ಲಿಂದ ನೋಡ್ತೀವಿ ನಾವು, ಇಲ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಆದ ನಂತರ ಇಲ್ಲಿ ನೋಡ್ಬೋದು ನಾವು ಎಲ್ಲಿ ಮಟ್ಟ ಡೌನ್ ಆಗೈತಿದ. ಇಲ್ಲಿ ಮಟ್ಟ ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಮೂವತ್ತೆರಡು, ಆನಂತರ ಹದಿನಾರಕ್ಕೆ ಬಂದ ಇದಾಗಿತ್ತದ. ಅಂದ್ರೆ ಒಂದು ಪೂರ್ತಿ ಒಂದು ಡೌನ್ ಟ್ರೆಂಡ ನೋಡೋಕೆ ಸಿಕ್ಕೈತೆ ನಮಗೆ ಇಲ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಆದ ನಂತರ. ಅಂದ್ರೆ ಆಬ್ವಿಯಸ್ಲಿ ಇದು ಡೌನ್ ಟ್ರೆಂಡ್ ಕಡೆ ಇತ್ತು. ಇಲ್ಲೇ ನಾವು ವ್ಯಾಲ್ಯೂಮ್ ಕಡೆ ನೋಡೋದಾದ್ರೆ ವ್ಯಾಲ್ಯೂಮ್ ಕೂಡ ಪೂರಾ ಒಂದು ಬೇರಿಶ್ ಕಡೆನ ವ್ಯಾಲ್ಯೂಮ್ ಕೂಡ ಐತಿ. ಆನಂತರ ಇಲ್ಲೇ ಒಂದು ಮಾರ್ಕೆಟ್ ಏನೈತಲ್ಲ, ಇಲ್ಲಿಂತ್ರ ನಾ ಇಲ್ಲಿಂದ ಒಂದು ಇದನ್ನು ತಗೋತಾನು.
ಒಂದು ಚಾರ್ಟ. ಇಲ್ಲಿಂದ ಸೈಡ್ ವೇಸು ಮೂವ್ ಆಗ ಮೂವ್ ಆಗೈತೆ ಮಾರ್ಕೆಟ. ನಾವು ನೋಡ್ಬೋದು ಎಷ್ಟು ಅಂತೇಳಿ. ಇದು ಏನು ಏರಿಯಾ ಐತೆ ನೋಡ್ರಿ, ಇದು ಈ ಏರಿಯಾ ಪೂರ್ತಿಯಾಗಿ ಸೈಡ್ ವೇಸ್ ಹೋಗೋ ಮೂವ್ ಆಗೈತೆ. ಅಂದ್ರೆ ಕಂಪ್ಲೀಟ್ ಸೈಡ್ ವೇಸ್ ಅಂದ್ರೆ ಇದು ಪೂರ ಡೌನು ಅಲ್ಲ, ಇತ್ತ ಪೂರ ಹೈ ಅಲ್ಲ, ಕಾನ್ಸ್ಟೆಂಟ್ ಮೂವಿಂಗ್ ಐತಿ ಇಷ್ಟು ಏರಿಯಾದೊಳಗೆ. ಅಂದ್ರೆ ಆಬ್ವಿಯಸ್ಲಿ ನಾವು ಈ ಥರ ಒಂದು ಸಿಚುವೇಶನ್ ಬಂದಾಗ ಮುಂದಿನ ಮೂವ್ ಯಾವ ಥರ ಆಕೈತೆ ಅಂತೇಳಿ ತಿಳ್ಕೊಬೇಕಂದ್ರೆ ಸಿಂಪಲ್ಲಾಗಿ ಇದು ಸೈಡ್ ವೇಸನ್ನು ಯಾವ ಕಡೆ ಬ್ರೇಕ್ ಮಾಡಿ ಮೂವ್ ಆಕೈತಲ್ಲ ಅದೇ ಕಡೆ ಮಾರ್ಕೆಟ್ ಮೂವ್ ಆಕೈತೆ. ಅಂದ್ರೆ ಇಲ್ಲಿಂದ ನಾವು ಏನಾರ ಡೌನ್ ಟ್ರೆಂಡ್ ಕಂಡ್ರೆ ಡೌನ್ ಟ್ರೆಂಡ್ ಹೋಗಿ ಹೋಗೈತಿ, ಅದರ್ವೈಸ್ ಅಪ್ ಟ್ರೆಂಡ್ ಕಂಡ್ರೆ ಅಪ್ ಟ್ರೆಂಡ್ ಕಡೆನ ಮಾರ್ಕೆಟ್ ಮೂವ್ ಆಕೈತಿ. ಅಂದ್ರೆ ತಿಳ್ಕೊರಿ ಸಿಂಪಲ್ಲಾಗಿ, ಒಂದು ವೇಳೆ ಚಾರ್ಟ್ ಏನರ ಪ್ಯಾಟರ್ನ ಒಂದು ರಿಟರ್ನ್ ಅಂದ್ರೆ ಒಂದು ಬುಲಿಶ್ ಕಡೆ ಮೂವ್ ಆಗೋಕ್ಕಿಂತ ಮೊದ್ಲು ಅಂದ್ರೆ ಈಗ ಏನೈತಲ್ಲ ಇದನ್ನು ಇದನ್ನು ಅಪೋಸಿಟ್ ಏನರ ಮೂವ್ ಆದ್ರೆ ಅಪೋಸಿಟ್ ಟ್ರೆಂಡ ನಾವು ನೋಡಕ್ಕೆ ಸಿಗ್ತೈತಿ. ಅದರ್ವೈಸ್ ಇದೇ ಟ್ರೆಂಡು ಮೂವ್ ಆಗತ್ರ ಮೈ ಡೌನ್ ಟ್ರೆಂಡೋಗ ನೋಡಕ್ಕೆ ಸಿಗ್ತೈತಿ. ಅಪೋಸಿಟ್ ಟ್ರೆಂಡ್ ಸ್ಟಾರ್ಟ್ ಆದ್ರೆ ಅಪ್ ಟ್ರೆಂಡ ನೋಡಕ್ಕೆ ಸಿಗ್ತೈತಿ, ಇದೇ ಟ್ರೆಂಡ್ ಮೂವ್ ಆಗತ್ರ ಡೌನ್ ಟ್ರೆಂಡ ನೋಡಕ್ಕೆ ಸಿಗ್ತೈತಿ ಇವತ್ತಿನ ಒಂದು ಇದ್ರೊಳಗೆ. ಆನಂತರ ನಾವು ನಿಫ್ಟಿ ಫಿಫ್ಟಿ ಬಿಟ್ಟ ಬೇರೆದನ್ನು ನೋಡೋದು ಕೂಡ ಸೇಮ್ ಇದ್ರ ಸಿಗ್ತೈತಿ. ನಾ ಸೆನ್ಸೆಕ್ಸ್ ತೆಗೆದು ನೋಡೋಣ ಈಗ. ಒಂದು ಸೆನ್ಸೆಕ್ಸ್ ಇದು ಸೆನ್ಸೆಕ್ಸ್ ಚಾರ್ಟ್ ಐತಿ. ಈ ಸೆನ್ಸೆಕ್ಸ್ ಚಾರ್ಟು ಕೂಡ ನೋಡೋದಾದ್ರೆ ನಾವು ಸಿಂಪಲ್ಲಾಗಿ ಇಲ್ಲಿ ಕೂಡ ಒಂದು ಡೌನ್ ಟ್ರೆಂಡನ್ನು ನೋಡಕ್ಕೆ ಸಿಕ್ಕೈತಿ ನಮಗೆ. ಆಬ್ವಿಯಸ್ಲಿ ಡೌನ್ ಟ್ರೆಂಡ್ ಐತಿ ಇಲ್ಲಿ ಕೂಡ. ಇಲ್ಲಿ ಒನ್ ಡೇ ಚಾರ್ಟ್ ತೆಗೆದು ನೋಡೋದಾದ್ರೆ ಸಿಂಪಲ್ ನೋಡ್ರಿ, ಇಲ್ಲಿ ಕಂಪ್ಲೀಟ್ ಡೌನ್ ಟ್ರೆಂಡ್ ಐತಿ. ಆದ್ದರಿಂದ ಡೌನ್ ಟ್ರೆಂಡ್ ಆಗೋ ಚಾನ್ಸಸ್ ಹೆಚ್ಚೈತಿ. ಬಟ್ ಏನರ ಅಪೋಸಿಟ್ ಟ್ರೆಂಡ್ ಸ್ಟಾರ್ಟ್ ಆದ್ರೆ ಆಬ್ವಿಯಸ್ಲಿ ಮೂವ್ ಆಕೈತಿ ಮ್ಯಾಲ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ನೋಡ್ಬೋದು ಒಂದು ಇದೇನು ಸೆನ್ಸೆಕ್ಸ್ ಚಾರ್ಟ್ ಐತಿಲ್ಲ, ಇದ್ರೊಳಗೆ ಈ ಏರಿಯಾ ಏನೈತಿಲ್ಲ ಇದು, ಈ ಏರಿಯಾ ಒಳಗೆ ನಾವು ಕಾನ್ಸ್ಟೆಂಟ್ ಮೂವಿಂಗ್ ನೋಡ್ತೀವಿ ನಾವು. ಅಂದ್ರೆ ಏನಪ್ಪ ಅಂದ್ರೆ ಇಲ್ಲೇ ಒಂದು ಸಲ ಬಯರ್ಸ್ಗಳು ಸ್ಟ್ರಾಂಗ್ ಆದ್ರೆ ಒಂದು ಸಲ ಸೇಲರ್ಸ್ಗಳು ಸ್ಟ್ರಾಂಗ್ ಆಗಿದ್ದಾರೆ ಇಲ್ಲಿ. ಅಂದ್ರೆ ಮುಂದೆ ಆದ ಇದಾದ ನಂತರ ಮೂರು ಕಂಪ್ಲೀಟ್ ಬುಲಿಶ್ ಪ್ಯಾಟರ್ನ್ಗಳು ಸಿಕ್ಕವು. ಆ ನಂತರ ಮಾರ್ಕೆಟ ಅಪ್ ಕಡೆ ಹೋಗೈತೆ. ಅಂದ್ರೆ ನಾವು ಇಲ್ಲಿಂದ ನೋಡೋಣ, ಒಂದು ಇಲ್ಲಿ ಇಲ್ಲಿಂದ ಇಲ್ಲಿ ಮಟ ಈ ಏನು ಏರಿಯಾ ಐತಲ್ಲ ಇದು, ಇದು ಒಂದು ಬುಲಿಶ್ ಕಡೆ ನಮ್ಗೆ ನೋಡಕ್ಕೆ ಸಿಕ್ಕೈತಿ. ಆ ನಂತರ ಆಬ್ವಿಯಸ್ಲಿ ಇಲ್ಲಿಂದ ಇಲ್ಲಿಂದ ಇಲ್ಲಿ ಮಟ. ಆನಂತರ ಡೌನ್ ಟ್ರೆಂಡ್ ಸಿಗೈತಿ. ಆನಂತರ ಸೇಮ್ ನಿಫ್ಟಿ ಒಳಗೆ ಹೆಂಗಾಗೈತಿಲ್ಲ, ಅಲ್ಲಿ ಇಲ್ಲೂ ಕೂಡ ಸೈಡ್ ವೇಸ್ ಒಳಗೆ ಮೂವ್ ಆಗೈತಿ. ಅಂದ್ರೆ ಒಂದು ಸಲ ಅಪ್ ಹೋಗಿತ್ತು ಅಂದ್ರೆ ವ್ಯಾಲ್ಯೂಮ್ ಕೂಡ ಇಲ್ಲೇ ಬೈಯರ್ಸ್ಗೂ ಸ್ಟ್ರಾಂಗ್ ಆಗಿರು, ಆನಂತರ ಸೇಲರ್ಸ್ಗೂ ಸ್ಟ್ರಾಂಗ್ ಆಗಿ ಇದನ್ನು ಡೌನ್ ಟ್ರೆಂಡ್ ಕಡೆ ತೊಗೊಂಡು ಬಂದರು. ಆನಂತರ ಸೈಡ್ ವೇಸು ಮೂವ್ ಆಗೈತಿ. ಇಲ್ಲಿ ಕೂಡ ಸೇಮ್ ಅಪೋಸಿಟ್ ಟ್ರೆಂಡ್ ಏನರ ಇದಾಗಲಿಲ್ಲ ಅಂದ್ರೆ ಆಬ್ವಿಯಸ್ಲಿ ಡೌನ್ ಟ್ರೆಂಡ್ ಕಡೆ ಹೋಗೋ ಚಾನ್ಸಸ್ ಐತಿ. ಇದಾಗಿತ್ತ ಒಂದು ಪ್ರೀವಿಯಸ್ ಇಯರ್ದು ಒಂದು ಏನು ಚಾರ್ಟ್ ಅನಾಲಿಸಿಸ್ ಆಗೈತಿ. ಇವತ್ತು ನಾ ಹೇಳಿದಂಗೆ ಒಂದು ಇದೇ ಟ್ರೆಂಡ್ ಮೂವ್ ಆದ್ರೆ ಡೌನ್ ಟ್ರೆಂಡ್ ಕಡೆ ಹೋಗ್ತೈತಿ. ಅದರ್ವೈಸ್ ಅಪೋಸಿಟ್ ಟ್ರೆಂಡ್ ಒಂದು ಏನರ ಟ್ರೆಂಡ್ ಸ್ಟಾರ್ಟ್ ಆದ್ರೆ ಅಪ್ ಟ್ರೆಂಡ್ ಹೋಗೋ ಚಾನ್ಸಸ್ ಐತಿ. ಇದಾಗಿತ್ತು ಒಂದು ಇವತ್ತಿನ ಮಾರ್ಕೆಟ್ ನ್ಯೂಸ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋದನ್ನು ಮರಿಬೇಡ್ರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ.